So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಜೊತೆಗೆ ಕ್ಯಾಪ್ಷನಲ್ಲಿ ಒಂದು ಪ್ರಶ್ನೆ ಕೂಡ ಕೇಳಿದ್ದಾರೆ. ಆ ಪ್ರಶ್ನೆ ಏನಪ್ಪ ಅಂದರೆ, ಈ ಒಂದು ವಾರದಲ್ಲಿ ಏನೇನು ನಡೆದಿದೆ ಅದರಲ್ಲಿ ಸೂಪರ್ ಹಿಟ್ ಯಾರು, ಫ್ಲಾಪ್ ಯಾರು ಅಂತ ಪ್ರಶ್ನೆ ಹಾಕಿರುವಂಥದ್ದು. ನಿಮ್ಮ ಪ್ರಕಾರ ಸೂಪರ್ ಹಿಟ್ ಯಾರು, ಫ್ಲಾಪ್ ಯಾರು, ಎರಡಕ್ಕೂ ಸೇರಿದಂತಿರೋರು ಯಾರು, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಜೊತೆಗೆ ಇವಾಗ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದಾರನ್ನಲ್ಲ, ಆ ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ.
ನಿಮ್ಮ ಪ್ರಕಾರ ಫ್ಲಾಪ್ ಯಾರು, ಸೂಪರ್ ಹಿಟ್ ಯಾರು?
Super hit Trivikram ಅವ್ರಿಗೆ.
stage ready next ವಾರಕ್ಕೆ.
ಫ್ಲಾಪ್ ಸುರೇಶ್ ಅಣ್ಣ. ನಾನು ಹೇಳಿದೆಲ್ಲ ಪರ್ಸನಲ್ ಆಗೇ ತಗೊಂತಾರೆ, ತುಂಬಾ ಸಂಶಯಾಸ್ಪದವಾಗಿ ನೋಡ್ತಾ ಇರ್ತಾರೆ.
ಅಯ್ಯೋ,
ಫ್ಲಾಪ್ ಬಂದು ಜಗದೀಶ್ ಸರ್.
ಜಗದೀಶ್ ಸರ್ ಕೊಡಕ್ಕೆ ಇಷ್ಟಪಡ್ತೀನಿ.
ಅವರು ಮಾತಾಡುವಾಗ ಅವ್ರಿಗೆ ಅವ್ರ ಮೇಲೆ ಕಂಟ್ರೋಲ್ ಇರಲ್ಲ, ಏನಂದ್ರೆ ಅದ್ ಮಾತಾಡ್ತಾರೆ.
ನಮ್ಮ ಜಗ್ಗೋರ್ ಹೆಸರು ಜಾಸ್ತಿ ಆಗ್ತದೆ.
ಕೆಲವೊಂದು ಪದಗಳು ನನ್ನ ಮೇಲೆ ಪ್ರಯೋಗ ಆಗಿದ್ದು ನನಗೆ ಇಷ್ಟ ಆಗ್ಲಿಲ್ಲ.
ಹಾಂ,
ದೊಡ್ಡವರು ಅಂತ ಒಂದ್ ರೆಸ್ಪೆಕ್ಟ್ ಇರುತ್ತಲ್ಲ, ಅವ್ರಾಗ ಅವರೇ ಎಷ್ಟೋ ಜಾಗದಲ್ಲಿ ಕಡಿಮೆ ಮಾಡ್ಕೋತಿದ್ದಾರೆ.
Bigg Boss Super Sunday with Sudeepa.
ಹೆಂಗೋಗುತ್ತೆ ನೋಡಬೇಕು. So ಇವಾಗ ಇದು ಇಂಟ್ರೆಸ್ಟಿಂಗ್ ಆಗಿ ಹೋಗುವಂಥದ್ದು. ಆ್ಯಂಡ್ ಇಲ್ಲಿ ತುಂಬ ಜನ ಸ್ಕ್ರಿಪ್ಟೆಡ್ ಅಂತ ಹೇಳ್ತೀರಲ್ವ ಬಿಗ್ ಬಾಸ್ನ, ಸ್ಕ್ರಿಪ್ಟೆಡ್ ಎಂಥದ್ದು ಇರೋದಿಲ್ಲ. ಆ್ಯಂಡ್ ತುಂಬ ಜನ ಅನ್ಕೊಳ್ಳೋದು ಅಲ್ಲಿ ಇರುತ್ತೆ, ಅದ್ರ ತಕ್ಕಂತೆ ಇವರು ನಾಟಕ ಮಾಡ್ಕೊಂಡು ಹೋಗ್ತಾರೆ ಅಂತ. ಆ ರೀತಿ ವರ್ಕ್ ಆಗಲ್ಲ. ಬಟ್ ಇವ್ರು ಯಾವ ರೀತಿ ವರ್ಕ್ ಮಾಡ್ತಾರೆ ಅಂತ ಹೇಳ್ಬೋದು ಸಿಂಪಲಾಗಿ. ಇದನ್ನೇ ಇಟ್ಕೊಂಡೇ ಹೇಳ್ತೀನಿ, ಓಕೆನಾ. ಈಗ ನಿನ್ನೆ ಎಲ್ಲ ಮುಗೀತು, ಓಕೆನಾ, ಸರಿ ತಪ್ಪುಗಳನ್ನ ತಿದ್ದಾಯಿತು. ಆ್ಯಂಡ್ ಇವಾಗ ಭಾನುವಾರನೇ ಈ ವಿಷಯ ಇಟ್ಕೋತಾರೆ. ಯಾವ ಥರ ಅಂದರೆ ಒಪಿನಿಯನ್ಗಳನ್ನ ಹೇಳುವಂಥದ್ದು ಒಬ್ಬರ ಬಗ್ಗೆ. ಸೊ ಈ ಒಪಿನಿಯನ್ಗಳು ಹೇಳಬೇಕಾದ್ರೆ ಅವ್ರ ಮುಂದೆನೇ ಹೇಳಬೇಕಾದ್ರೆ ಅಲ್ಲಿರೋ ಸ್ಪರ್ಧಿಗಳಿಗೆ ಹೇಗಾಗುತ್ತೆ ಅಂದರೆ, ಓಕೆ ಇವ್ರಿಗೆ ನನ್ನ ಕಂಡ್ರೆ ಉರಿ ಇದೆ, ನನ್ನ ಟಾರ್ಗೆಟ್ ಮಾಡ್ತಾನೆ ಅಂತ ಅವರೇ ಅನ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಸಲ ಹಂಗೆ ಅನ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಮುಂದಿನ ವಾರಕ್ಕೆ ಕಂಪ್ಲೀಟ್ ಆಗೋದು ಕ್ಯಾರಿ ಮಾಡ್ತಾ ಹೋಗ್ತಾರೆ. ಅವ್ರು ಏನೇ ಹೇಳಿದ್ರು ಕೂಡ. ಈಗ ಫಾರ್ ಎಕ್ಸಾಂಪಲ್, ನೀವು ನನ್ನ ತುಂಬ ಇಷ್ಟಪಡೋರಾಗಿ ನನಗೇನಾದ್ರು ಒಂದು ಮಾತಂದಾಗ ನಾನು ಸಹಿಸ್ಕೋತೀನಿ, ಬೈದ್ರು ಸಹಿಸ್ಕೋತೀನಿ. ಅದೇ ನಾನು ನಿಮ್ಮ ನನಗನ್ಸುತ್ತೆ ನೀವು ನನ್ನನ್ನು ಹೇಟ್ ಮಾಡ್ತೀರಾ ಹಾಗೆ ಅಂತ, ನೀವು ಒಳ್ಳೇದು ಹೇಳಿದ್ರು ನನ್ನ ಕೈಲಿ ತೊಡ್ಕೊಳಕ್ಕಾಗಲ್ಲ. ಸೊ ಅದೇ ಆಗುವಂಥದ್ದು. ಸೊ ಈ ರೀತಿಯೇ ಬಿಗ್ ಬಾಸ್ ವರ್ಕ್ ಆಗುವಂಥದ್ದು. ಆ್ಯಂಡ್ ಇದು ಸ್ಪರ್ಧಿಗಳು ಕೂಡ ಗೊತ್ತಿರುತ್ತೆ. ಬಟ್ ಸ್ಟಿಲ್ ಏನಾಗುತ್ತೆ ಅಂದರೆ ಆ ಟೈಮ್ ಅಂತ ಬಂದಾಗ ಎಲ್ಲನೂ ಕೂಡ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಮನುಷ್ಯರಾಗಿದ್ದೀವಿ, ಸೊ ನಾವು ರಿಯಾಕ್ಟ್ ಮಾಡ್ತೀವಿ, ಅದೇ ಇಲ್ಲ ಆಗಿರುವಂಥದ್ದು. ಆ್ಯಂಡ್ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಹಿಟ್ ಮತ್ತು ಫ್ಲಾಪ್ ಕೊಡಬೇಕಾದ್ರೆ ಒಪಿನಿಯನ್ಗಳು ಹೇಳ್ತಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಯಾರಿಗೆ ಎಷ್ಟು ಬಂದಿದೆ ಅಂತ ನೋಡೋಣ ಒಂದ್ಸಲ. ನಿಮಗೆ ಇಲ್ಲಿ ಕ್ಲಿಯರಾಗಿ ಬಾಕ್ಸಲ್ಲಿ ರೆಡ್ ಮತ್ತು ಗ್ರೀನ್ ಇದಿದೆ, ಅದನ್ನು ತಗೊಂಡು ಹಾಕ್ಬೇಕು ಅವ್ರಿಗೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಗೌತಮಿಯವರು ನಮ್ಮ ಇವರಿದಾರಲ್ಲ, ಈ ಸ್ಕ್ರೀನ್ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ತ್ರಿವಿಕ್ರಮ್ ಅವ್ರಿಗೆ ಹಾಕ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಇವ್ರಿಗೂ ಕೂಡ ಯಾರು ಪಕ್ಕದಲ್ಲಿ ಕೂತಿದ್ದಾರೆ ನಮ್ಮ ಧನರಾಜ್ ಅವ್ರಿಗೂ ಕೂಡ ಹಾಕಿದ್ದಾರೆ. ಸೊ ಆಲ್ರೆಡಿ ಇಬ್ಬರು ಬಿದ್ದಿದೆ. ಫ್ಲಾಪು ಇಲ್ಲಿ ಆಲ್ರೆಡಿ ನೀವು ಅಬ್ಸರ್ವ್ ಮಾಡಿದ್ರೆ ಇವ್ರಿಗೆ ಬಿದ್ದಿದೆ, ಹಂಸ ಅವ್ರಿಗೆ ಸಿಕ್ಕಿದೆ ಅಲ್ಲಿ. ಆ್ಯಂಡ್ ಇಷ್ಟು ಮತ್ತು ಭವ್ಯಗೌಡವ್ರಿಗೂ ಕೂಡ ಇದು ಸಿಕ್ಕಿದೆ, ಹಿಟ್ ಸಿಕ್ಕಿದೆ. ಸೊ ಇಷ್ಟು ಜನಕ್ಕೆ ಈ ಫ್ರೇಮಲ್ಲಿ ಸಿಗ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಫ್ರೇಮ್ಗೆ ಹೋದರೆ ನಿಮಗೆ ಇಲ್ಲಿ ಇನ್ನೊಬ್ಬರು ಆಗ್ತಿರುವಂಥದ್ದು ನಮ್ಮ ಯಾರು ಧರ್ಮಕೀರ್ತಿರಾಜ್ ಇದ್ದಾರಲ್ಲ, ಅವರು ಕೂಡ ಇವ್ರಿಗೆ ಆಗ್ತಾಯಿದ್ದಾರೆ. ಸೊ ಇಲ್ಲಿ ಫಸ್ಟ್ ಅವರೇ ಹಾಕಿರೋದು ಅಂತ ಅನ್ಸುತ್ತೆ ತ್ರಿವಿಕ್ರಮ್ಗೆ ಹಿಟ್ ಅಂತ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಭವ್ಯಗೌಡ ನಮ್ಮ ಗೋಲ್ಡ್ ಸುರೇಶ್ ಅವ್ರಿಗೆ ಹಾಕಿರೋದು ಫ್ಲಾಪ್ ಅಂತ. ಈ ಫ್ಲಾಪ್ ಅಂತ ಬಂದಾಗ ಗೋಲ್ಡ್ ಸುರೇಶ್ ಅವರು ಒಂದು ರೀತಿ ನನಗೆ ಫ್ಲಾಪ್ ಅಂತ ಅನ್ಸ್ಕೊಳ್ಳಲ್ಲ, because ಆ ಕ್ಯಾರೆಕ್ಟರ್ ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಇತ್ತು ಅಂತ ಅನ್ಸುತ್ತೆ ಆ್ಯಕ್ಚುಲಿ. ಆ್ಯಂಡ್ ಏನೇ ಸುದೀಪ್ ಅಣ್ಣ ಹೇಳಿದ್ರಲ್ಲ, ಸೊ ಆ ಸುದೀಪ್ ಅಣ್ಣ ಹೇಳೋದ್ರಲ್ಲಿ ಸ್ವಲ್ಪ ಜನ ಹೆಸರು ಬತ್ತಲ್ಲ, ಅವ್ರುಗಳೇ ಒಂದು ರೀತಿ ಫ್ಲಾಪ್ ಅಂತ ಹೇಳಬೇಕು, because ಅವ್ರು ಅಷ್ಟೊಂದು ಕಾಣಿಸ್ಕೊಂಡಿಲ್ಲ ಅಂತ, ಅಂದರೆ ಅವ್ರ ಪೊಟೆನ್ಷಿಯಲ್ ಕಾಣಿಸ್ಕೊಂಡಿಲ್ಲ ಅಂತ.
ಬಟ್ ಇದು ಡಿಫ್ರೆಂಟ್ ಪಾಯಿಂಟ್ ಆಫ್ ವ್ಯೂ. ಇವ್ರಿಗೆ ಕೊಡುವಂಥ ಕಾರಣಗಳಿದೆ ನೋಡಿ, ಅದು ಬೇರೆ ಥರ ಇದೆ. ನಾನು ನೋಡೋ ರೀತಿ ಬೇರೆ, ಅವ್ರು ಕೊಡ್ತಿರೋಂಥ ರೀತಿ ಬೇರೆ. ಸೊ ಡಿಫ್ರೆಂಟ್ ಆಗುತ್ತೆ. ಸೊ ನಿಮ್ಮ ರೀತಿ ಯಾರು ಫ್ಲಾಪ್ ಯಾರು ಹಿಟ್ ಯಾಕೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ನಿಮಗೆ ಅಬ್ಸರ್ವ್ ಮಾಡಿದ್ರೆ ನಮ್ಮ ಗೋಲ್ಡ್ ಸುರೇಶ್ ಕೂಡ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ 1 2 3 4 ಗೋಲ್ಡ್ ಸುರೇಶೇ ಬಿದ್ದಿದೆ. ಸೊ 4 ಜನ ಆಲ್ರೆಡಿ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಯಮುನವರು ಕೂಡ ರೀಸನ್ಗಳು ಕೊಡ್ತಾ ಇದ್ದಾರೆ, ನಿಮ್ಗೆ ನೋಡಿದ್ದೀರಾ. ಆ್ಯಂಡ್ ಪಾಪ ಬೇಜಾರಾಗಿದ್ದಾರೆ. ಆ್ಯಂಡ್ ಇನ್ನೊಂದು ಸ್ಕ್ರೀನ್ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಇವ್ರಿಗೂ ಕೂಡ ಅಷ್ಟೇ, ನಮ್ಮ ರಂಜಿತ್ ಇದಾರಲ್ಲ ಅವ್ರಿಗೂ ಕೂಡ 2 ಸಿಕ್ಕಿದೆ ಹಿಟ್ಟು, 1 ಫ್ಲಾಪ್ ಸಿಕ್ಕಿದೆ ಇಲ್ಲಿ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಎಷ್ಟು ಸಿಗುತ್ತೆ ಹಿಂಗೆ ನೋಡಬೇಕು. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಲಾಯರ್ ಜಗದೀಶ್ ಅವ್ರಿಗೆ ಸುಮಾರು ಬಿದ್ದಿದೆ ಅನ್ನೋದು ಗೊತ್ತಾಗ್ತದೆ. ತುಂಬ ಜನ ಹೇಳ್ತಿದ್ದಾರೆ, ಯಾರು ಯಾರಿಗೆ ಹೇಳಿದ್ದಾರೆ, ಏನು ರೀಸನ್ ಹೇಳಿದ್ದಾರೆ, ಅದ್ರ ಬಗ್ಗೆ ಮಾತಾಡೋಣ ಈಗ, ಓಕೆನಾ? ಬನ್ನಿ ಹಂಗೆ ಒಂದು ನಿಮಿಷ.
ಪ್ರಕಾರ ಫ್ಲಾಪ್ ಯಾರು, ಸೂಪರ್ ಹಿಟ್ ಯಾರು?
ಸೂಪರ್ ಹಿಟ್ ತ್ರಿವಿಕ್ರಮ್ ಅವರಿಗೆ.
ಗೌತಮ್ ಅವ್ರು ಕೊಟ್ಟಿರೋದು.
ಫ್ಲಾಪ್ ಸುರೇಶ್ ಅಣ್ಣ. ನಾನು ಹೇಳಿದ್ದೆಲ್ಲ ಪರ್ಸನಲ್ ಆಗೇ ತಗೊಂತಾರೆ.
ಆ್ಯಂಡ್ ಆ್ಯಕ್ಚುಲಿ ಏನು ಗೊತ್ತಾ, ಅದೇ ಅಂದ್ಕೊಳ್ಳೋದು, ನಾನೇನೋ ಹೇಳೋದು ತುಂಬ ಪರ್ಸನಲ್ ತಗೋತಾರೆ. ಆ್ಯಕ್ಚುಲಿ ಹಂಗೆ ಬಿಹೇವ್ ಮಾಡಿದ್ರು. ಆ್ಯಕ್ಚುಲಿ ಇವರು ಯಾರು ನಮ್ಮ ಐಶೋರು ಸ್ವಲ್ಪ ಇದ್ರು ಏನೋ ಮಾತಾಡಬೇಕಾದ್ರೆ ಹಾಗೆ ತಗೊಂಡ್ರು, ಹೌದು ನಂಗೆ ಇಷ್ಟ ಇಲ್ಲ ಹಂಗೆ ಹಿಂಗೇನೋ ಹಾಗೆ ಅದ್ರ ಬಗ್ಗೆ ಒಂದು ರಿಯಾಕ್ಷನ್ ಕೊಡ್ತಾವ್ರೆ ಇಲ್ಲಿ.
ತುಂಬಾ ಸಂಶಯಾಸ್ಪದವಾಗಿ ನೋಡ್ತಾ ಇರ್ತಾರೆ.
ನಾನು ಇದನ್ನೇ ಹೇಳಿದ್ದು ಯಮುನವ್ರ ಬಗ್ಗೆ ಪ್ರೀವಿಯಸ್ ಎಪಿಸೋಡಲ್ಲೂ ಕೂಡ. ಯಮುನವ್ರದ್ದು ಒಂದು ಮೈಂಡ್ ಸೆಟ್ ಇದೆ ಏನಂದರೆ, ಎಲ್ಲರೂ ಇದಿದೆ ಓಕೆನಾ, ಏನು ಯಾರೂ ಇಲ್ಲ ಅಂತಲ್ಲ. ಬಟ್ ಇವ್ರ ಮೈಂಡ್ ಸೆಟ್ ಹೇಗೆ ಅಂದರೆ, ನನ್ನನ್ನು ಟಾರ್ಗೆಟ್ ಮಾಡ್ತಾರೆ, ನನ್ನ ಬಗ್ಗೆ ಹಿಂಗೆ ಅನ್ಕೋತಾರೆ ಅಂತ ಓವರಾಗಿ ಥಿಂಕ್ ಮಾಡೋದು ಜಾಸ್ತಿ ಇವರು.
ಫ್ಲಾಪ್ ಬಂದು ಜಗದೀಶ್. ಜಗದೀಶ್
ಸೊ ಇಲ್ಲಿ ನಮ್ಮ ಇವರು ಚೈತ್ರ ಕುಂದಾಪುರ ಮತ್ತು ಇವರು ಮೋಕ್ಷಿತಾ
ಸರ್.
ಜಗದೀಶ್
ಆ್ಯಂಡ್ ಇವನಿಬ್ಬರು ಕೂಡ, ಯಾರು ರಂಜಿತ್ ಮತ್ತು ಶಿಶಿರ್, ಇಷ್ಟು ಜನ ಕೂಡ ಇದನ್ನು ನಾಮಿನೇಟ್ ಮಾಡ್ತಿರೋದು, ಅಂದರೆ ಫ್ಲಾಪ್ ಅಂತ ಹೇಳ್ತಿರುವಂಥದ್ದು ಇವರನ್ನೇ, ಯಾರನ್ನ ಜಗ್ಗುಬೈನ. ಆ್ಯಂಡ್ ಇವಾಗ ಜಗ್ಗುಗೆ ಅವ್ರಿಗೆ ಮನಸ್ಸು ಏನನ್ಸಿರ್ತದೆ ಗೊತ್ತಾ, ಅಲ್ಲ ನಾನು ಇಷ್ಟೆಲ್ಲ ಮಾಡಿದೆ ನಿಮಗೋಸ್ಕರ, ಹೆಲ್ಪ್ ಮಾಡಿದೆ, ನಾನು ಇಷ್ಟೊಂದು ಕಷ್ಟಪಟ್ಟೆ, ನಾನು ಇಷ್ಟೊಂದು ಬೈಸ್ಕೊಂಡಿದ್ದೆ ನಿಮ್ಮಿಂದ, ಆದರೂ ಮಾನವೀಯತೆ ದೃಷ್ಟಿ ಇಲ್ವಾ ಅಂತ ತಿರ್ಗೋದು ಟ್ರಿಗರ್ ಆಗುತ್ತೆ ಅವ್ರಿಗೆ ಅವ್ರ ಮನಸ್ಸಲ್ಲಿ. ಅದಂತೂ ಪಕ್ಕ ನೋಡ್ಕೊಳ್ಳಿ, ಇದೇ ಕ್ಯಾರಿ ಆಗೋದು. ಆ್ಯಂಡ್ ಇವಾಗ ಜಗ್ಗು ವರ್ಸಸ್ ಇವರೆಲ್ಲರೂ ನಡೆಯುತ್ತಾ ಏನು ಕತೆಯಿಂದ ಕಾದು ನೋಡೋಣ.
ಸರ್ ಕೊಡಕ್ಕೆ ಇಷ್ಟಪಡ್ತೀನಿ.
ಅವರು ಮಾತಾಡುವಾಗ ಅವ್ರಿಗೆ ಅವ್ರ ಮೇಲೆ ಕಂಟ್ರೋಲ್ ಇರಲ್ಲ, ಏನಂದ್ರೆ ಅದ್
ಮೋಕ್ಷಿತ್ ಹೇಳೋದ್ರಲ್ಲೂ ಕೂಡ ಪಾಯಿಂಟ್ ಇದೆ.
ಮಾತಾಡ್ತಾರೆ.
ಕೆಲವೊಂದು ಪದಗಳು ನನ್ನ ಮೇಲೆ ಪ್ರಯೋಗ ಆಗಿದ್ದು ನನಗೆ ಇಷ್ಟ
ಶಿಶಿರ್ ವಿರುದ್ಧ ಕೂಡ ಅಲ್ಲಿ ಮಾತಾಡಿದಾಗ ಅವರು ಸ್ವಲ್ಪ ಯಾಕೋ ಜಾಸ್ತಿ ಟ್ರಿಗರ್ ಆದರು, ಸ್ವಲ್ಪ ಜಾಸ್ತಿ ಮಾತಾಡಿದ್ರು. ಆ್ಯಂಡ್ ಸರ್ ಅಂತ ಹೇಳಿದ್ರು ಕೂಡ ಸರ್ ಅಂತ ಹೇಳಿಲ್ಲ ಅಂತೇನೋ ಮಾತಾಡಿದ್ರು.
ಆಗ್ಲಿಲ್ಲ.
ದೊಡ್ಡವರು ಅಂತ ಒಂದ್ ರೆಸ್ಪೆಕ್ಟ್ ಇರುತ್ತಲ್ಲ, ಅವ್ರಾಗ ಅವರೇ ಎಷ್ಟೋ ಜಾಗದಲ್ಲಿ ಕಡಿಮೆ ಮಾಡ್ಕೋತಿದ್ದಾರೆ.
ಅದು ನಿಜನೇ. ಬಟ್ ನಾನು ಅನ್ನೋದು ಇನ್ನು ಮುಂದೆ ಯಾರು ಜಗ್ಗು ನಮ್ಮ ಜಗದೀಶ್ ಅವರು ಚೇಂಜ್ ಆಗ್ತಾರೆ ಅಂತ ಅನಿಸುತ್ತೆ. ಬಟ್ ಅದಕ್ಕೆ ಅವಕಾಶ ಸಿಗುತ್ತಾ ಅಥವಾ ಅದನ್ನ ಟ್ರಿಗರ್ ಮಾಡ್ತಾರಾ, ಏನು ಕತೆ, ತಪ್ಪು ಮಾಡಿರೋಗೆ ಕ್ಷಮಿಸಿ ಮತ್ತೆ ಅದನ್ನು ಮರೆತು ಮತ್ತೆ ಚೆನ್ನಾಗಿರ್ತಾರ, ಎಲ್ಲನೂ ಕಾದು ನೋಡಬೇಕಾಗುತ್ತೆ. ಬಟ್ ಬಿಗ್ ಬಾಸ್ ಸಖತ್ ಸೆಟ್ ಆಗ್ತದೆ ಇವಾಗ ನೆಕ್ಸ್ಟ್ ವಾರಕ್ಕೆ. ಆ್ಯಂಡ್ ಇಲ್ಲಿಂದ ಯಾವ ಥರ ಕ್ಯಾರಿ ಮಾಡ್ತಾರೆ, ಯಾರು ಯಾವ ಥರ ಆ್ಯಕ್ಟಿವ್ ಆಗ್ತಾರೆ ಕಾದು ನೋಡಬೇಕು. ಆ್ಯಂಡ್ ಈ ಸಲ ಕೂಡ ಸೀಸನ್ ಸಖತ್ತಾಗಿ ಹೋಗುತ್ತೆ. ನಾನು ಹೇಳಿದ್ನಲ್ಲ, ಈಗ ಆಗಿರೋದು ಒಂದೇ ವಾರ ಆದರೂ ಕೂಡ ಆಲ್ರೆಡಿ 100 ದಿನಗಳ ಫೀಲ್ ಕೊಡ್ತಾ ಇದೆ ಬಿಗ್ ಬಾಸ್ ಅಂದರೆ ಅರ್ಥ ಮಾಡ್ಕೊಳ್ಳಿ ಯಾವ ಥರ ಹೋಗ್ತದೆ. ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.